ಹಿಂದೂ ಧರ್ಮದಲ್ಲಿ ಮರಣ ಹೊಂದಿದ ಯಾವುದೇ ವ್ಯಕ್ತಿಯ ಅಂತ್ಯಕ್ರಿಯೆಯನ್ನು ಮಾಡುವ ಸಮಯದಲ್ಲಿ ಜನರು ಬಿಳಿ ಬಣ್ಣವನ್ನು ಹೆಚ್ಚಾಗಿ ಬಳಸುತ್ತಾರೆ. ಅದರಲ್ಲಿ ಬಿಳಿ ಬಟ್ಟೆಯನ್ನು ಧರಿಸಿ ಅಂತ್ಯಕ್ರಿಯೆಯ ವಿಧಿ ವಿಧಾನಗಳಲ್ಲಿ ಪಾಲ್ಗೊಳ್ಳುತ್ತಾರೆ. ಅಂತ್ಯಕ್ರಿಯೆ ಮಾಡುವ ಸಮಯದಲ್ಲಿ ಜನರು ಬಿಳಿ ಬಣ್ಣದ ಬಟ್ಟೆಯನ್ನೇಕೆ ಧರಿಸುತ್ತಾರೆ? ಈ ಸಮಯದಲ್ಲಿ ಬಿಳಿ ಬಣ್ಣದ ಮಹತ್ವವೇನು? ಹಿಂದೂ ಧರ್ಮದಲ್ಲಿ ಅಂತ್ಯಸಂಸ್ಕಾರವು ಮರಣ ಹೊಂದಿದ ವ್ಯಕ್ತಿಗೆ ಗೌರವಪೂರ್ವಕವಾಗಿ ಇಹಲೋಕದಿಂದ ಮುಕ್ತಿಯನ್ನು ನೀಡುವುದಾಗಿದೆ. ಆಯಾ ಧರ್ಮದ ಸಂಪ್ರದಾಯಗಳಿಗೆ ಅನುಗುಣವಾಗಿ ಅಂತ್ಯ ಸಂಸ್ಕಾರವನ್ನು ಮಾಡಲಾಗುತ್ತದೆ. ಕೆಲವೊಂದು ಧರ್ಮದಲ್ಲಿ ಅಂತ್ಯ ಸಂಸ್ಕಾರವನ್ನು ಅಗ್ನಿ ಸ್ಪರ್ಶ ಮಾಡುವ ಮೂಲಕ ಪೂರ್ಣಗೊಳಿಸಿದರೆ, ಇನ್ನು ಕೆಲವೊಂದು ಧರ್ಮಗಳಲ್ಲಿ ಮೃತದೇಹವನ್ನು ಹೂಳುವ ಮೂಲಕ ಮತ್ತು ಕೆಲವು ಧರ್ಮವು ಸೃಷ್ಟಿಯಿಂದ ಬಂದ ಈ ದೇಹವನ್ನು ಸೃಷ್ಟಿಗೆ ಮರಳಿ ನೀಡಲಾಗುತ್ತದೆ. ಇದಕ್ಕೆ ಉತ್ತಮ ಉದಾಹರಣೆಯೆಂದರೆ ಪಾರ್ಸಿ ಧರ್ಮದಲ್ಲಿ ಆಚರಿಸಲಾಗುವ ಅಂತ್ಯಕ್ರಿಯೆ ವಿಧಾನವಾಗಿದೆ. ಹಿಂದೂ ಧರ್ಮದಲ್ಲಿ ಅಂತ್ಯಕ್ರಿಯೆ ಮಾಡುವಾಗ ಜನರು ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸಿರುವುದನ್ನು ನೀವು ನೋಡಿರಬಹುದು. ಇದಕ್ಕೆ ಕಾರಣವೇನು ಎಂಬುದನ್ನು ನಾವಿಲ್ಲಿ ತಿಳಿದುಕೊಳ್ಳೋಣ. 1. ಹಿಂದೂ ಧರ್ಮದಲ್ಲಿನ ನಂಬಿಕೆಗಳು. ಹಿಂದೂ ಧರ್ಮದಲ್ಲಿ ಓರ್ವ ವ್ಯಕ್ತಿ ಜನನದಿಂದ ಮರಣದವರೆಗಿನ 16 ವಿಧಿಗಳನ್ನು ವಿವರಿಸಲಾಗಿದೆ. ಅಂತಹ 16 ಸಂಸ್ಕಾರಗಳಲ್ಲಿ ಅಂತ್ಯಕ್ರಿಯೆ ಮಾಡುವ ಸಂಸ್ಕಾರವೂ ಒಂದಾಗಿದೆ. ಅಂದರೆ ಹಿಂದೂ ಧರ್ಮದಲ್ಲಿ ಮರಣ ಹೊಂದಿದ ವ್ಯಕ್ತಿಯ ದೇಹಕ್ಕೆ ಅಗ್ನಿ ಸ್ಪರ್ಶ ಮಾಡುವ ಮೂಲಕ ಮುಕ್ತಿಯನ್ನು ನೀಡಲಾಗುತ್ತದೆ. ಓರ್ವ ವ್ಯಕ್ತಿಯ ಅಂತ್ಯಕ್ರಿಯೆಯನ್ನು ಆತನ ಕುಟುಂಬದ ಸದಸ್ಯರು ನೆರವೇರಿಸುತ್ತಾರೆ. ಇದು ಆ ದೇಹಕ್ಕೆ ಮಾತ್ರವಲ್ಲ, ಅದರಲ್ಲಿನ ಆತ್ಮಕ್ಕೂ ಶಾಂತಿಯನ್ನು ನೀಡುವ ವಿಧಾನವಾಗಿದೆ. 2. ಹಿಂದೂ ಧರ್ಮದಲ್ಲಿ ಬಿಳಿ ಬಣ್ಣದ ಮಹತ್ವ. ಹಿಂದೂ ಧರ್ಮದಲ್ಲಿ ಬಿಳಿ ಬಣ್ಣವು ಶುದ್ಧತೆ, ಶಾಂತಿ ಮತ್ತು ಸರಳತೆಯ ಸಂಕೇತವಾಗಿದೆ. ಈ ಬಿಳಿ ಬಣ್ಣವನ್ನು ಯಾವುದೇ ರೀತಿಯ ಕಲೆ ಅಥವಾ ಅಶುದ್ಧತೆಯಿಂದ ಮುಕ್ತವಾದ ಬಣ್ಣವೆಂದು ಪರಿಗಣಿಸಲಾಗುತ್ತದೆ. ಸಾವನ್ನು ನಮ್ಮ ಧರ್ಮಗ್ರಂಥಗಳಲ್ಲಿ ಮರಣ ಹೊಂದಿದ ವ್ಯಕ್ತಿಯ ದೇಹದಿಂದ ಆತ್ಮಕ್ಕೆ ವಿಮೋಚನೆಯನ್ನು ನೀಡುವ ಮಾರ್ಗವಾಗಿದೆ. ಈ ಸಮಯದಲ್ಲಿ ಬಿಳಿ ಬಣ್ಣದ ಬಟ್ಟೆಗಳನ್ನು ಧರಿಸುವುದು ಎಂದರೆ ಮರಣ ಹೊಂದಿದ ವ್ಯಕ್ತಿಯ ಕುಟುಂಬದ ಸದಸ್ಯರು ಆತ್ಮದ ಶಾಂತಿ ಮತ್ತು ಶುದ್ಧತೆಯನ್ನು ಬಯಸುತ್ತಾರೆ ಎಂದರ್ಥ. ಆತ್ಮವು ತನ್ನ ಭೌತಿಕ ದೇಹವನ್ನು ತೊರೆದು ಹೊಸ ಪ್ರಯಾಣವನ್ನು ಪ್ರಾರಂಭಿಸಿದೆ ಎಂಬುದನ್ನು ಇದು ಸೂಚಿಸುತ್ತದೆ. 3. ಸಾವನ್ನು ಸ್ವೀಕರಿಸಬೇಕೆನ್ನುವುದರ ಸೂಚನೆ. ಭಾರತದಲ್ಲಿ ಹೇಗೆ ಅಂತ್ಯ ಸಂಸ್ಕಾರದ ಸಮಯದಲ್ಲಿ ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸುತ್ತಾರೋ, ಅದೇ ರೀತಿ ಪಾಶ್ಚಿಮಾತ್ಯ ಸಂಸ್ಕೃತಿಗಳಲ್ಲಿ ಅಂತ್ಯಕ್ರಿಯೆಗಳಲ್ಲಿ ಕಪ್ಪು ಬಟ್ಟೆಗಳನ್ನು ಧರಿಸಲಾಗುತ್ತದೆ. ಅವರು ಕಪ್ಪು ಬಣ್ಣವನ್ನು ಶೋಕ ಮತ್ತು ದುಃಖವನ್ನು ಸಂಕೇತಿಸುತ್ತದೆ. ಆದಾಗ್ಯೂ, ಸನಾತನ ಧರ್ಮದಲ್ಲಿ ಮರಣವನ್ನು ಜೀವನದ ನೈಸರ್ಗಿಕ ಚಕ್ರವೆಂದು ಪರಿಗಣಿಸಲಾಗುತ್ತದೆ. ಜನನ ಹೇಗೆ ನಿಶ್ಚಿತವೋ ಸಾವು ಹಾಗೆ ಖಚಿತವಾಗಿರುತ್ತದೆ ಎಂಬುದನ್ನು ಅದು ಒತ್ತಿ ಹೇಳುತ್ತದೆ. ಇದು ಅಂತ್ಯವಲ್ಲ, ಆದರೆ ಬದಲಾವಣೆ. ಬಿಳಿ ಬಟ್ಟೆಗಳನ್ನು ಧರಿಸುವ ಮೂಲಕ ಅಂತ್ಯಕ್ರಿಯೆಯಲ್ಲಿ ಭಾಗಿಯಾದ ಕುಟುಂಬದ ಸದಸ್ಯರು ಮತ್ತು ಹಾಜರಿರುವ ಜನರು ಸಾವಿನ ದುಃಖವನ್ನು ಮೀರಿ ಆತ್ಮದ ವಿಮೋಚನೆ ಮತ್ತು ಅದರ ಮುಂದಿನ ಪ್ರಯಾಣದ ಕಡೆಗೆ ಸಕಾರಾತ್ಮಕ ಮನೋಭಾವವನ್ನು ಅಳವಡಿಸಿಕೊಳ್ಳಬೇಕು ಎಂಬುದನ್ನು ಸಾರುತ್ತದೆ. ಇದು ಒಂದು ರೀತಿಯಲ್ಲಿ ಸತ್ತವರ ಬಗ್ಗೆ ಗೌರವ ಮತ್ತು ಸ್ವೀಕಾರದ ಭಾವನೆಯನ್ನು ವ್ಯಕ್ತಪಡಿಸುವ ಮಾರ್ಗವಾಗಿದೆ. 4. ಸರಳತೆಯ ಸಂಕೇತ.
ಬಿಳಿ ಬಣ್ಣವು ಸರಳತೆ ಮತ್ತು ಕಠಿಣತೆಯನ್ನು ಸೂಚಿಸುತ್ತದೆ. ಅಂತ್ಯಕ್ರಿಯೆಯ ಸಮಯದಲ್ಲಿ ಜನರು ಪ್ರದರ್ಶನ ಅಥವಾ ಆಡಂಬರದಿಂದ ದೂರವಿರಲು ಬಯಸುತ್ತಾರೆ. ಬಿಳಿ ಬಟ್ಟೆಗಳನ್ನು ಧರಿಸುವ ಮೂಲಕ ಈ ಸಮಯದಲ್ಲಿ ಅವರ ಆದ್ಯತೆಯು ಸತ್ತವರ ಆತ್ಮಕ್ಕೆ ಶಾಂತಿ ನೀಡುವುದು ಮತ್ತು ಕುಟುಂಬಕ್ಕೆ ಬೆಂಬಲ ನೀಡುವುದಾಗಿರುತ್ತದೆಯೇ ಹೊರತು ಬಾಹ್ಯ ಪ್ರದರ್ಶನವಲ್ಲ ಎಂಬ ಸಂದೇಶವನ್ನು ಸಾರುವ ಉದ್ದೇಶವನ್ನು ಒಳಗೊಂಡಿದೆ. ಬಿಳಿ ಬಣ್ಣವು ಯಾವುದೇ ರೀತಿಯ ಸಾಮಾಜಿಕ ಅಥವಾ ಆರ್ಥಿಕ ವ್ಯತ್ಯಾಸವನ್ನು ಹೊಂದಿರದ ಕಾರಣ ಇದು ಎಲ್ಲರನ್ನೂ ಸಮಾನ ದೃಷ್ಟಿಯಲ್ಲಿ ನೋಡುತ್ತದೆ. 5. ಸಕಾರಾತ್ಮಕತೆಯನ್ನು ಸೂಚಿಸುತ್ತದೆ. ಕೆಲವರು ಬಿಳಿ ಬಣ್ಣವನ್ನು ಶಕ್ತಿಯ ರೂಪವಾಗಿ ನೋಡುತ್ತಾರೆ. ಬಿಳಿ ಬಣ್ಣವು ಬೆಳಕನ್ನು ಪ್ರತಿಬಿಂಬಿಸುತ್ತದೆ, ಆದರೆ ಕಪ್ಪು ಬಣ್ಣವು ಬೆಳಕನ್ನು ನುಂಗಿಹಾಕುವಂತೆ ಪ್ರತಿಬಿಂಬಿಸುತ್ತದೆ. ಅಂತ್ಯಕ್ರಿಯೆಯ ಸಮಯದಲ್ಲಿ ನಕಾರಾತ್ಮಕ ಶಕ್ತಿ ಹರಡಬಹುದು ಎನ್ನುವ ನಂಬಿಕೆಯಿದೆ ಮತ್ತು ಬಿಳಿ ಬಣ್ಣವು ಈ ನಕಾರಾತ್ಮಕ ಶಕ್ತಿಯನ್ನು ದೂರವಿಡಲು ಸಹಾಯ ಮಾಡುತ್ತದೆ. ಇದು ಒಂದು ರೀತಿಯಲ್ಲಿ ಸಕಾರಾತ್ಮಕತೆಯನ್ನು ವೃದ್ಧಿಸುವ ಮತ್ತು ಶುದ್ಧತೆಯ ಶಕ್ತಿಯನ್ನು ಕಾಪಾಡಿಕೊಳ್ಳುವ ಸಂಕೇತವಾಗಿದೆ.